ಟ್ರಿಪ್ ಹೋಗ್ತಿದ್ದೀರಾ? ನಾನ್ ಬರಲ್ಲ ಕಣ್ರೆ, ಅಪ್ಪ ಅಮ್ಮ ಪರ್ಮಿಷನ್ ಕೊಟ್ರೆ ಮಾತ್ರ ಬರ್ತೀನಿ, ಇಲ್ಲ ಅಂದ್ರೆ ಬರಲ್ಲ. ನೀವು ಹೋಗ್ಬಿಟ್ಟು ಬನ್ನಿ.
ಸರಿ ಕಣ್ರೆ, ನಾನಂತೂ ಬರಲ್ಲ, ನನ್ನ ಬಾಯ್ ಫ್ರೆಂಡ್ ಬೈತಾನೆ. ಎಲ್ಲರೂ ಹೋಗ್ಬಿಟ್ಟು ಎಂಜಾಯ್ ಮಾಡ್ಕೊಂಡು ಬನ್ನಿ. ಸಾರಿ.
ನಾನೇನಾದ್ರೂ ಬಂದ್ಬಿಟ್ಟೆ ಅಂತಂದ್ರೆ ನಮ್ಮ ಮ್ಯಾನೇಜರ್ ನನ್ನ ಸಾಯಿಸೇ ಬಿಡ್ತಾನೆ ಕಣೆ.
ಪ್ಲೀಸ್ ಕಣ್ರೆ, ನನ್ನನ್ನು ಯಾವ ಟ್ರಿಪ್ಗೂ ಯಾರೂ ಕೂಡ ಕರಿಬೇಡಿ. ನನ್ನ ಗಂಡ ಕಳ್ಸಲ್ಲ, ನಾನು ಬರಲ್ಲ. ಇವತ್ತೇ ಫಸ್ಟ್ ಅಂಡ್ ಲಾಸ್ಟ್, ಇನ್ ಯಾವತ್ತೂ ನನ್ನ ಯಾವ ಟ್ರಿಪ್ಗೂ ಕರಿಬೇಡಿ. ಹೌದಾ, ಎಲ್ಲರೂ ಕೂಡ ಸ್ವಿಟ್ಜರ್ಲ್ಯಾಂಡಿಗೆ ಟ್ರಿಪ್ ಹೋಗ್ತಿದ್ದೀರಾ? ನೀವೇ ಪುಣ್ಯವಂತರು ಕಣ್ರೆ. ನನ್ಗಂತೂ ನನ್ನ ಅತ್ತೆ ಮಾವ ಎಲ್ಲಿಗೂ ಕಳ್ಸಲ್ಲ, ಮನೇಲಿ ಆ ಕೆಲಸ ಇದೆ ಈ ಕೆಲಸ ಇದೆ ಅಂತಾನೇ ಹೇಳ್ತಿರ್ತಾರೆ. ಹೇಳಮ್ಮ. ನಾನು ಎಲ್ಲಿಗಮ್ಮ ಬರ್ಲಿ? ಇಲ್ಲಿ ನನ್ನ ಮಕ್ಳು ನಾನು ಎಲ್ಲಿ ಹೋಗಕ್ಕೂ ಬಿಡಲ್ಲ. ನನ್ನ ಮೊಮ್ಮಕ್ಳು ನೋಡ್ಕೊಳ್ಬೇಕು, ಮಕ್ಳು ನನ್ನ ಹೋಗಕ್ ಬಿಡಲ್ಲ. ನಾನು ಹೆಂಗಮ್ಮ ಬರ್ಲಿ ನಿಮ್ಮ ಟ್ರಿಪ್ಗೆ? ಈಗ ಬಂದ್ರೆ ಟ್ರಿಪ್ಪಿಗೆ ಹೋಗೋಣ, ಯಾರು ಕೂಡ ರಿಸ್ಟ್ರಿಕ್ಟ್ ಮಾಡಲ್ಲ. ನಾನು ಇವಾಗ ಎಲ್ಲ ಬೇಕಾದ್ರೂ ಟ್ರಿಪ್ ಬರ್ತೀನಿ, ಏನ್ ಬೇಕಾದ್ರೂ ಮಾಡ್ತೀನಿ. ಯಾಕಂದ್ರೆ ನಾನು ಇವಾಗ ಸತ್ತೋಗ್ಬಿಟ್ಟಿದ್ದೀನಿ. ಇಷ್ಟೇ ಅಲ್ವಾ ಹೆಣ್ಮಕ್ಳ ಜೀವನ.